ಹೆಂಗ ಗಿಡ ಹತ್ತಿ ಬಿಟ್ಟ್ಯಾ, ಇನ್ ಜಿಗದ್ ಸಾಯ್ಬೇಕ ನಾನು. ನಮ್ಮ ಹುಡುಗಿ ಕೈ ಕೊಟ್ಟಾಳೆ. ನನ್ನ ಯಾರು ಬದುಸ್ಕೊಬೇಡ್ರಿ, ದೇವ್ರೇ ಕಾಪಾಡಪ್ಪ. ತಳಗ್ ಬಿದ್ರೆ ನೋವು ಪಟಕ್ನ ಕರ್ಕೊಂಡ್ಬಿಡೆ ಮ್ಯಾಲ. ಓ ಅಯ್ಯೋ ಅಣ್ಣ, ಸಣ್ಣದೈತಿ ಗಿಡ ಇದೆ, ಸೆಟ್ ದೊಡ್ಡ ಗಿಡಕ್ಕೆ ಹಾಕೊಂಡ್ ಹತ್ತಾಕ್ ಬೇರೆ ಬರಂಗಿಲ್ಲ, ನೀರ್ನಾಗ ಬಿಸಾಯ್ತನ್ನ. ದೋಸ್ತ ನಾ ಸಾಯಕತ್ತನ್ಲಿಲ್ಲ.
ಓ ಎದಕ್ಲೆ
ಏ ನನ್ ಹುಡುಗಿ ಕೈ ಕೊಟ್ಟಾಳೆ.
ಕೈ ಕೊಟ್ಲ?
ಏ
ಕಾಲ್ಗಿಲ್ ಕೊಟ್ಟಿಲ್ಲಲ್ಲ?
ಕೈ ಕೊಟ್ಟಾಳೆ, ಸಾಯಕತ್ತ ನಾನು.
ಸಾಯಕ್ ಕುಂತಿ?
ಏ ನಾ ಸಾಯ್ತೀನಿ ಪಾರಂಗ್ ಬದುಕಕ್ ಆಗೋದಿಲ್ಲ ಆಕಿ ಚಿಂತಾಕಿದ್ದ.
ಲಘು ಹೋಗಂಗಾರ ಯಾವ್ದ್ರ ಚಲೋ ಗಿಡಕ್ಕ ಉರ್ಲಾಕೋ.
ಲೇ ಎಂತ ದೋಸ್ತ್ಲೆ ನೀ ಬದುಕ್ಸಕ್ ಮೇಲೆ ನನ್ನ.
ಏನಾಗೈತಕಿ?
ಆಕಿಗೆ ಯಾರಿಗೆ
ಎದ್ರ ಸಂಬಂಧ ಬಿಟ್ಲ?
ಯಾವ ಗೊತ್ತಲೇ ನನ್ ಬಿಟ್ಟು ಹೋಗ್ಬಿಟ್ಟಾಳೆ. ಯಾರ್ದ್ರ ಫೋನ್ ಹಚ್ಚ ಫೋನ್ ಎತ್ತವಲ್ಲ. ಅವ್ರು ಸಾಯಿ ಗಿಡ ತೆಂಗಿನ ಗಿಡ.
ಹಂಗಂದ್ರ ನಾ ಪಟಾಸ್ತಂತಲ್ಲ, ನಾ ಹಿಂದಿಂದ ಬೆನ್ನ ಹತ್ತೇನಿ.
ಆ ಸುಳಿಯ ಮಗನ ಇರೋದ ಒಂದ್ ಹುಡುಗಿ ಹಚ್ಕೊಳ್ತೀವಿ ಅಂದ್ರೆ ಮತ್ತಂದ್ರೆ ಆತ. ನಾ ಸಾಯ್ತೀನಿ ದೋಸ್ತ, ನನ್ನ ಮತ್ತೆ ತಡಿ ಬಾ ನೀನು.
ಆಯ್ತ್ ಬರ್ತೇನ್ ತಡಿ.
ಯಾವಾಗ ಬರ್ತಿರೋ ಜಲ್ದಿ ಬಾಲಿ.
ಇಲ್ಲೇ ಇಲ್ಲೇ ಅದನ್ ಬರತನ್ ತಡ್ಲಿ. ಅಳಬೇಡ ನೀ, ನೀ ಹತ್ರದ ಸುರ್ಯಾನ ಅಳ್ತಾನ.
ನಾ ಸಾಯಾವ್ಲೆ, ಬಾರಿ ಜಲ್ದಿ ಬಾರಿ ಬಾ.
ಬಂದ ಬಿಟ್ನ 5 ನಿಮಿಷ.
ಹಾ
ನೀ ಇದ್ದಿದ್ ಲೊಕೇಶನ್ ಕ ಬರಾಕತ್ತಾನಿ.
ಬಾ ಬಾ.
ಹಾ ಹಡಿಸಿ ಮಗ ಸಾಯಕತ್ತನಂತ ಹೇಳಾಕತ್ತ 12 ಸಲ ಆತ, ಇನ್ನಾದ್ರ ಸಾಯವಲ್ಲ. ನಾ ಕೆಲಸ ಬಗ್ಸಿ ಎಲ್ಲಾ ಬಿಟ್ಟುಕಾರ ಇವ್ನ ಹಿಂದಿಂದ ಹೋಗ್ಬೇಕ. ಸಾತ್ರ ಸಾಯಲ್ಲ ಹೋಗುವ ಮರ, ಮೊದ್ಲ ಖರ್ಚಿಗೆ ರೊಕ್ಕಿಲ್ಲ. ಆಮೇಲೆ ಹೋಗಿ ನೋಡಿದ್ರ ಆತ, ಸತ್ ಮೇಲೆ ಹೋಗಿ ಸಿದಿಗೆ ಕುಡ್ಸಿರ ಆತ್ ಬಿಡವ್ನು.
ಇಲ್ಲ ನಾ ಬದುಕುದಿಲ್ಲ, ನಾ ಸಾಯ್ತೀನಿ, ಕೈ ಬಿಡ್ರಿ ನನ್ನ, ಕೈ ಬಿಡ್ರಿ ನೀವ. ಇವನ್ ಹಿಂದೆ ಯಾರು ಇಲ್ಲ ಇಲ್ಲ, ಆದ್ರೂ ನನ್ ಕೈ ಬಿಡ್ರಿ, ನಾ ಸಾಯ್ತೇನಿ. ಸಾಯ್ತೀನಿ ಅಣ್ಣ. ಇಲ್ಲ ಕುಂತೀವಣ್ಣ, ನೀನು ಸಾಯಕ್ ಕುಂತೀನ?
ಇಲ್ಲೋಪ.
ಮತ್ತೆ ಎದಕ್ ಕುಂತೀವಣ್ಣ? ಅಣ್ಣ ನಾವು ಮುಳುಗಿ ಸಾಯ್ತೇನೆ ಇದ್ರಾಗ.
ಅಣ್ಣ ಇಲ್ಯಾಕ ಒಂದ್ ಮಸ್ತ್ ಐತಿ ಪ್ಲೇಸ್.
ಅಣ್ಣ ಸಾಯವಂದ್ರ ಸಾಯವಂದ್ರ ತಡಿಬೇಡ ನನ್ನ.
ಅಣ್ಣ ಇಲ್ಲೊಬ್ಬ ಮ್ಯಾಲ ಯಾರ ಸಾಯಕ್ ಹೋದನ?
ಒಬ್ಬ ಹೋದ್ ನೋಡಣ ಹಿಂಗ.
ಹೋದ?
ಹಾ.
ಇನ್ನು ಒಟ್ಟು ಮಟ್ಲ ಹತ್ತು ಹೊಡೆದ ನಾನು ಸತ್ತು ಹೊಕ್ಕನೆ. ಇವ್ ಎಲ್ಲಿ ಸಾಯಕ್ ಹೋಗ್ಯಾನು ಏನು ಬದಕಾಕ ಹೋಗ್ಯಾನ? 1 2 3 4 5 ಇನ್ನೂ 8 ಮಟ್ಲ ಹತ್ಬೇಕ. ಇವು ಇಟ್ಟು ಹತ್ತಿ ನಾನು ಸಾಯಕತ್ತೇನೆ.
ಇವತ್ತೇನು ಮಾರೇ ಯಾವ ಒಂದು ಬರವಲ್ವಲ್ಲ. ಡೈಲಿ ಹಂಗ ಬಂದ್ ಬಂದ್ ಸಾಯ್ತಿದ್ದು. ಅಮಾಸೆ ಐತೆ, ಹುಣಿಮೆ ಐತೆ ಇವತ್ತ.
ನಾ ಸಾಯಾವ ಇವತ್ತ. ಯಾರ ಅನ್ನಾರದಲ್ಲಿ ಅನ್ನಾರ ಸಾಯಾಕ ಚಲೋ ಜಾಗ ಬರ್ಕೊಂಡ್ರಿ. ಹಿಂಗ ಮುಳುಗಿದ್ರ ಹೊಳ್ಳಿ ಯಾರ ಎಪ್ಸರು ಬರ್ಬಾರ್ದ. ನಮ್ ಹುಡುಗಿಗೆ ಮೊದಲು ನನ್ ಮಕ ನೋಡಿದ್ರ ಗೊತ್ತಾಗಬಾರ್ದ್ರಿ.
ಏ ಹಡಿಸಿಕೆ ನನ್ ಸಾಯ್ಸಿಲೇಪ, ನೀ ಸಾಯ್ತೇನೆ ಅಂತ ಹೇಳಿ
ಹೇಳ್ರಿ, ಚಲೋ ಜಾಗ ಐತ್ರಿ ಹೇಳ್ರಿ.
ಸಾಯ್ಬೇಕಲ್ಲ.
ಹ್ಞೂನ್ರಿ, thanks ರೀ.
ಅಲ್ಲೊಂದ್ ಜಾಗ ಐತಿ, ಆದ್ರ 500 ರೂಪಾಯಿ ಆಕೈತ ಅದಕ್ಕ.
ಸಾಯಾಕ 500 ರೂಪಾಯಿ ರೀ, ನೋಡ್ ತಗೋರಿ. ಒಟ್ಟ
ಏ ಮತ್ ನಿನ್ನೊಬ್ಬ ಒಂದ್ 2-3 ಮಂದಿ ದುಡ್ಬೇಕಲ್ಲೋ.
ದುಡಾರ್ ಬೇಡ ಅದ್ರಿ.
ದುಡೋರ್ ಬೇಡ ಅಂದ್ರೆ 200 ರೂಪಾಯಿ ಆಗ್ತೈತಿ ನೋಡ.
200 ರೂಪಾಯಿ ಬೇಡ ನೋಡ್ ತಗೋರಿ. ಏನಾರ ಒಂದ್ 50 ರೂಪಾಯಿ ತಗೋರಿ, ಇನ್ನೇನ್ ಬಂದಾಗ ಕೊಡ್ತೇನ್ರಿ.
ಆ ಇನ್ನೇನ್ ಬಂದಾಗಂತ ಇಲ್ಲಿ ಕಿರಾಣಿ ಅಂಗಡಿ ಮಾಡಿ ಏನ ಒಳ್ಳೆ ಮಳ್ಳ ಸಾಲ ಮಾಡ್ಕೊಂಡ್ ಬರಾಕಿದನ.
ಹಂಗ ಅನ್ಬ್ಯಾಡ್ರಿ, ಬೇಕಾರ ನೀವು ಬರ್ರಿ, ಬೇಕಾರ ನಮ್ ಕೂಡ ನೀವು ಬರ್ರಿ ನಮ್ ಕೂಡ.
ಏ ನನ್ನ ಎಲ್ಲಿ ಕರ್ಕೊಂಡ್ ಹೋಗಿಲಿ? ಲಾಸ್ಟ್ 100 ರೂಪಾಯಿ ಆದ್ರ ಹೋಗಲ್ಲೇ, ಇಲ್ಲ ಅಂದ್ರ ಬೇಡ.
100 ರೂಪಾಯಿ ರೀ, ನೋಡ್ ತೋರಿ ಒಟ್ಟ.
ಎಷ್ಟ್ ಇಟ್ಟಿ ಕಿಸೆದಾಗ ಸರಿ ಇಲ್ಲ, ಸಾಯಕ್ ಹೊಂಟಿಲ್ಲ.
ಕರೆಕ್ಟ್ 100 ರೂಪಾಯಿ ಅದಾವ್ರಿ.
ಕೊಟ್ಟು ಹೋಗ, ಅದ್ನ ಇಟ್ಕೊಂಡ್ ಏನ್ ಮಾಡವ? ಸತ್ತ ಸಾಯ್ತಿ ಹೆಂಗಿದ್ರು.
ಅದು ಕರೆನೇ ಐತ್ರಿ.
ಮಬ್ಬ ಹಡ್ಸಿ ಮಗ ಸಾಯ್ತೇನ್ ಸಾಯ್ತೇನ್ ಅನ್ನಕತ್ತಾನ. ಇಲ್ಲಿ ಬಂದ್ ನೋಡಿದ್ರ ಇಲ್ಲೇ ಇಲ್ಲ. ಎಡಕಿ ಫೋನ್ ಹಚ್ಚಿ ನೋಡ್ತೀನಿ.
ಯಾಕ ಮಲ್ಯ ಫೋನ್ ಹಚ್ಚತಾನು?
ಹಲೋ, ಎಲ್ಲದ?
ಹಾ ಹೇಳ. ಕಾಲೇಜ್ ಮುಂದೆ.
ಕಾಲೇಜ್ ಮುಂದ?
ಹಾ.
2 ದಿನ ಅದ್ ಫೋನ್ ಹಚ್ಚಿರಿ, ಫೋನ್ ಹಚ್ಚಿಲ್ಲ.
ಏ ರೀಲ್ಸ್ ಮಾಡಾಕ್ ಹೋಗಿ ಫೋನ್ ಬಕೆಟ್ನಾಗ ಬಿದ್ದ್ ಬಿಟ್ಟಿತ್ತು.
ಅಯ್ಯೋ, ನಿಮ್ ಹುಡುಗ ಸಾಯಕ್ ಹೋಗ್ಯಾನ,
ಅಯ್ಯಯ್ಯೋ ಬಾಡ, 2 ದಿನ ಫೋನ್ ಎತ್ತಿಲ್ಲ ಅಂತ ಸಾಯಕ್ ಹೋಗ್ಯಾನವ.
ಸಾಯಕ್ ಹೋಗ್ಯಾನ. ಈಗ ಅವ್ನು ಉಳ್ಸಾಕ್ ನಾ ಹೊಂಟೇನಿ.
ಹೋಗ್ ಹೋಗ್, ಬಡ ಬಡ ಉಳಿಸ್ ಹೋಗ.
ನಂದು ಜೀವ ಹಾಕತ್ತೀನಿ, ಮೆಟ್ಲ ಹತ್ಕೊಡ್ದೆ.
ಹತ್ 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 ಬಡ ಬಡ ಹತ್ ಹೋಗ.
ಆಯ್ತು ತಗೋ, ಹೋಗಿ ತಡಿ, ನಾ ಹೊಳ್ಳೆ ಫೋನ್ ಹಚ್ತೀನಿ.
ಹಾ ಹಾ ಹಾ.
ಹಾ ಆಯ್ತು ತಗೋ, ಹೊಂಟೇನ್ ತಗೋ, ನಾ ಅವ್ನ ಕಡೆನ ಇಡು. ಅಯ್ಯೋ ನೋವಲ್ಲಿ ಮತ್ಯಾ
ದೋಸ್ತ ಜಲ್ದಿ ಬಾಲಿ, ನೀರೀಗ ಬಾಳ್ ಬಂದಾವ, ಯಾವನ ನಳ ಚಲೋ ಮಾಡ್ಯಾನ ಅನಸ್ತೈತಿ, ಈಗ ಬಿದ್ದು ಸಾಯ್ತೇನೆ ನಾನ.
ತಳ್ಳೆ ಬಂದ ತಡಿಲೇಪ್ಪ ಮರ, ನಾ ಮೆಟ್ಲ ಹತ್ಕೊಡ್ದ ನಾನ ಸಾಯತ್ತೇನಿ.
ಏ ನೀ ಜಲ್ದಿ ಬಾಲಿ, ಲಾಸ್ಟ್ ಹಿಂಗ್ ಮಾಡಿ ಹಿಂಗ್ ದುಗ್ಸಿರ್ ಸಾಕ, ಮುಂದಿನ ಕೆಲ್ಸ ನಾನ ಮಾಡ್ಕೊಂಡ್ ಸಾಯ್ತೇನೆ.
ಅಯ್ಯೋ ಸಾಯ್ ಬರ್ತಡಿಲೇ, ನಿಂಗೊಂದು ವಿಶೇಷವಾದ ಸುದ್ದಿ ಐತಿ. ಮಬ್ಬ ಹಡ್ಸಿಕೆ ಸಾಯಕ್ ಬರ್ತಡಿ.
ನಮ್ಮ ಹುಡುಗಿ ಕೈ ಕೊಟ್ಟಾಳು, ನಾ ಸಾಯ
ಕೈ ಕೊಟ್ಟಿಲ್ವೋ, ಒಂದ್ 5 ನಿಮಿಷ ತಡಿಲೇ.
ನಾ ಹೊಕ್ಕನಪ್ಪ.
ಲೇ ಮಬ್ಬ ಹಡ್ಸಿಕೆ, ಇನ್ ನಾನು ನನ್ನ ಸಾವು ನೋಡ್ತಿಲ್ಲ ನೀ.
ಬಾ ನೀನು ಸಾಯಿ ಬಾ.
ಏ ನಿಂದ್ರಲೇ.
ಹಡ್ಸಿ ಮಗ ಒಯ್ದು ಪಾಲ್ಟಿಗೆ ಬಾ ಅಂದ್ರೆ ಜಲ್ದಿ ಓಡೋಡ್ ಬರ್ತಾನ. ಒಂದ್ ಸ್ವಲ್ಪ ಸಾಯಿಸ್ ಬಾಪ, ಬಾಳ್ ಕೇಳಾಕತ್ತೇನೆ ಕೆಲ್ಸ ಅವನ. ಒಂದೀಟ್ ಹಿಂಗ್ ದುಗ್ಸಿರ್ ಸಾಕ್, ನಾನು ಸಾಯ್ತೇನೆ. ದುಗ್ಸಾಕ್ ಬಾ ಅಂದ್ರ ಬರುವಲ್ಲ. ನೋಡೋನ್ ತಡಿ, ನೀರ ಬಿಸಿದ್ರ ಜಿಗದ್ ಬಿಡುನು, ತಣ್ಣಗಿದ್ರ ನಂಗೆ ನೆಗಡಿ ಆಕೈತಿ. ನೋಡೋನ್ ತಡಿ, ನೀರ್ ತನಗದಪ್ಪ ಇವು, ನೆಗಡಿ ಆಕೈತಿ. ಒಂದ್ 5 ನಿಮಿಷ ಕುಂದ್ರು ನಾವ್ ಬರೋ ಮಟ್ಟ ಬಿಸಿ ಆಗ್ಬೋದು. ಬಿಸಿ ಆದ್ವು ಅಂದ್ರ ಜಿಗೇನ, ಯಾಕಂದ್ರೆ ನೆಗಡಿ ಭಾಳ ಆಕೈತಿ ನನಗೆ. ಮತ್ತೆ ಡಾಕ್ಟರ್ಗೆ 130 ರೂಪಾಯಿ ಕೊಡ್ಲಿ ನಾನು. ಈ ಹಡ್ಸಿಕ ಒಯ್ದು ಇನ್ನು ಯಾವಾಗ ಬರ್ತಾನೋ ಏನೋ.
ಮತ್ತೆ ಮತ್ತೆ ಇಲ್ಲ ನಾನು ಅಯ್ಯಪ್ಪ ಮತ್ತೆ ಅಯ್ಯಪ್ಪ.
ದೋಸ್ತ ಸಾಯಕತ್ತಿ?
ಹಾ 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 ಲೇ ಹಾಫ್ ಅಶೋತಕ್ಕೇನ್ ಬಂಬಡ ಮಾಲೆ ಕ್ಯಾಬೆ ಬಿ ಸಾಯ್ತೀನಿ ಸಾಯ್ತೀನಿ ಅಂದ್ರ ಎಲ್ಲಿಲೆ ತೋರ್ಸ.
ನನಗ ಗಂಟೆ ಹಾಕ್ಯಾರ ನಡ್ಯಾಕ್ ಬರ್ವತ್ ಬಾರ್ಲೆ. ಏ ಹಿಂದಾಗೈತ್ ಬಿಡ್ಲೆ. ಏ ಅದನ್ನು ತೋರ್ಸುದ ಎದಕ್ ಸಾಯಕ್ ಬಂದಿಲಿ?
ನಾ ಸಾಯ್ತೀನಿ, ನೀರ್ನ ಮುಳುಗಿ ಸಾಯ್ತೀನಿ. ನಮ್ಮ ಮುಡಿ ಕೈ ಕೊಟ್ಟ ಅಲ್ಲಿ
ನೀರಾಗ ನೀಲಾಡ್ಕೊಂಡ ಸಾಯ್ತಾರ್ಲೆ.
ದುಗುಸ್ಲೆ ದುಗುಸ್ಲೆ
ದೋಸ್ತ ಶಂಕರಂದ್ರ ಪಾರ್ಟಿ ಐತ್ಲೆ, ತಲಿಗೆ ಎರಡು ಬೀರ್ ಕೊಡ್ತಾನಂತ.
ಪಾರ್ಟಿ ಇದ್ರೆ ಹಾ
ನೀ ಹೆಂಗಾದ್ರ ಸಾಯಕತ್ತಿ, ಆ ಬೀರ್ ನನಗ್ ಕೊಡಿಸ್ಕೊಂಡ್ ಹೋಗಿ ಸತ್ ಬಿಡಲಿಪ್ಪ.
ಹಾ ಅಡಿಸಿ ಮಗನ, ನಾನು ಬೀರ್ ಹೊಡ್ಯಾವನ ನಡಿ.
ಆ
ಬೀರ್ ಹೊಡಿ ನಡಿ ಮೊದಲ ಹೊಡ್ಯಾಕು.
ದೋಸ್ತ ಸಾಯಕ್ ಹೊಂಟಿಲ್ಲ?
ಹಾ ಹಾ
ಜಾಕೆಟ್ ಇದೊಂದ್ ಅಂಗಿ ಚಪ್ಪಲ್ ಫೋನ್ ವಾಚ್ ಕೊಟ್ಟು ಹೋಗ್ಬಿಡ್ಲಿ, ಅವೊಂದ್ ಎರಡು ಬೀರ್ ಬರ್ತಾವ.
ಯಾಕ? ಏ ನಾನು ಮೊದಲು ಎಣ್ಣೆ ಹೊಡಿಬೇಕನ್ನ ಸರ್ಲೆ.
ಲೇ ಸಾಯಕ್ ಕುಂತ ನೀ
ಏ ಮಾಮಿ ಸಾಯಿ ಬಾ ಕುಡಿದ್ರೆ ಮತ್ತೆ ಯಾರ್ಯಾರು ಮಗ ನಮ್ ಪಾರ್ಟಿ ಇದ್ದಾಗ ನಾಯಿಗತಿ ಓಡಾಡ್ ಬರ್ತಾನ ಕುಡಿಯಾಕ.
ಇಲ್ಲಿ ನಿಂದ್ರಲೇ, ನನ್ನ ಬಿಟ್ಟು ಹೊಂಟಲ್ಲ.
ಬಾಲೆ ಎರಡೆರಡು ಬೇರ್ ಹೊಡೆದ್ ಬಂದ್ ಬಿಡು ಬಾ.
ಯಾರ್ಯಾರು ಬೀರು?
ಹ್ಮ್ ಹ್ಮ್
ಹಾ ಏ ಇಲ್ಲಿ ನಿಂತ್ರ ನಿಂದ್ರಲೇ, ಅಲ್ಲಿಂದ ಓಡಿ ಬಂದ ನಾನು ಎಲ್ಲ ಹೋಗ್ಯಾವ.
ಹೇಳ. ಹಾ ಇರ್ಲಿ ಬಾ, ಹೋಗ್ ಯಾ ಬೇರ್ ಕುಡಿ ಬಾ.
ಹ ಬೀರ್ ಕುಡಿನ
ಹಾ
ದೋಸ್ತ, ನಿಂಗೊಂದು ವಿಶೇಷವಾದ ಸುದ್ದಿ ಐತಿ ಹೇಳಿ.
ಹಾ ಏ ಹೇಳಿ. ಹಾ ಹಾ
ಹ ಮತ್ತ ನೀ ಎರಡು ಬೀರ್ ಕೊಡ್ಸ್ಬೇಕು ನೋಡ. ಕೊಡ್ಸನ್ನೋದ್ರ ಅಟ್ಟೆ ಹೇಳವನ.
ಅಂತಾದೇನಪ್ಪ ವಿಶೇಷ ಸುದ್ದಿ ನನಗೆ ಸಹಾಯ ಆಗತ್ತ ಅವಂಗ?
ನಿಮ್ ಹುಡುಗಿದ
ರೊಕ್ಕ ಇಲ್ಲ ಲೇಪ ಅದಕ್ಕ.
ಐತಿ ನೋಡಪ್ಪ, ಇಲ್ಲಿ ಹೋಗ ನಾವು.
ಹಾ ಏ ಬೇಡ ಬೇಡ, ಹೇಳಿ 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 ಹೇಳಿ.
ಹ ಕೊಡಿಸ್ತಿ ಕೊಡಿಸ್ತಿ?
ಹಾ ಹಾ ಎರ್ಬಿ ಅನ್ನಿಗೂ.
ಇರ್ಬಿ ಮೇಲೆ ಹಾನಿ ಮಾಡಿ ಹೇಳ. ನಿಮ್ ಹುಡುಗಿ ಫೋನ್ ಹಚ್ಚಿದ್ಲ.
ಹಾ ನನಗ್ ಗೊತ್ತಿದ್ದಾಕಿ ನನ್ನ ಬಿಟ್ಟು ನಿನ್ನ ಹಿಡ್ದಾಳ ಅಂತೇಳಿ.
ಫೋನ್ ಲೇ ಕೇಳಿದ್ರ ಕೇಳಲೇ, ರೀಲ್ಸ್ ಮಾಡಕ್ ಹೋಗಿ
ನಿನ್ ಜೊತೆ ರೀಲ್ಸ್ ಮಾಡ್ತಾಳಕ್ಕೆ ಗೊತ್ತೈತ ನನಗ.
ಲೇ ಹೇಳದ್ರ ಕೇಳಲೇಪ್ಪ. ಇಲ್ಲಿ ರೀಲ್ಸ್ ಮಾಡಕ್ ಹೋಗಿ ಏನ ಮುಸ್ರಿ ಮನ್ಯಾಗ
ಹಾ ಹಾ
ಫೋನ್ ಕೆಡಿ ಬಿಟ್ಟಾಳ.
ಅಯ್ಯೋ ಶಟ್. ಹಾ ಹಾ
ಫೋನ್ ಕೆಡಿವೆ ಅದನ್ನ ಹೋಗಿ ರಿಪೇರಿ ಮಾಡ್ಸಕ್ ಕೊಟ್ಟಾಳ.
ಅಯ್ಯೋ ಎತ್ತರ ಹೇಳಬಾರ್ದ ನನಗೆ ಫೋನ್.
ಡಿಸ್ಪ್ಲೇನ ಹೋಗೈತಿಲೇ.
ಹೌದಾ?
ಹಾ
ಅಯ್ಯೋ ಹಾಗಾರ ಡಬಲ್ ಪಾರ್ಟಿ ನಮ್ಮ ಮನೆಗೆ ಇನ್ನೂ ಕೈ ಕೊಟ್ಟಿಲ್ಲ. ಬಾ ದೋಸ್ತ, ಅದ ಖುಷಿಯಾಗಿ ಎಣ್ಣೆ ಹೊಡಿ ಬಾ.
ನನಗ್ ನಿಮ್ ಹುಡುಗಿ ಫೋನ್ ಹಚ್ಚಿ ಮಲ್ಯ ಆ ಬಾಡ್ಯಾನ ಮಗನ ಕರ್ಕೊಂಬ ಅಂದ್ಲ.
ಹಾ ಹಾ ಬೈದ್ಲ ಮಲ್ಯ, ನೀ ಲವ್ ಗಿವ್ ಮಾಡ್ಬಾರ್ದು ನೋಡಿ, ಹುಡುಗ್ಯಾರ ಹಿಂಗ್ ಬೈತಾರ್ಲಿಪ್ಪ ನೀ.
ಹಾ ಹಾ ಯಾಕ ನೀ ಮಾಡ್ರಿ ಚಲೋ, ನಾ ಮಾಡ್ರಿ ಹುಡ್ತೈತ್ ನಾ ಬಾ ಹಚ್ಚಿ ಮಗನ ನಿಂಗ.
ಏ ಬೇಡ ಬೇಡ, ಲವ್ ಮಾಡ್ಬಾರ್ದು ನೀ.
ಏ ಬಾಲ್ಯಲೇ ಇನ್ನೂ ಐತಿ.
ಮೊದಲು ಎಣ್ಣೆ ಹೊಡಿ ಬಾಲಿ, ಪಾರ್ಟಿ ಕಲ್ಲಿ ಆಗೈತಿ.